ನಮಸ್ತೆ, ಇವತ್ತು ನನ್ನ ಪಯಣ ಹೊರಟಿದ್ದು shivamogga ಜಿಲ್ಲೆಯ sagara ತಾಲೂಕಿನ ಸಿಗಂದೂರಡಿಗೆ. ಯಾಕಂದರೆ ಸಿಗಂದೂರು ಸೇತುವೆ ಇದು ಭಾರತದ ಎರಡನೇ ಅತಿ ಉದ್ದದ ಕೇಬಲ್ ಸೇತುವೆ ಆಗಿದೆ.
ಹಾಯ್, ಹಲೋ, ನಮಸ್ಕಾರ. ಪುನೀತನ್ ಪ್ರಪಂಚಕ್ಕೆ ಸ್ವಾಗತ, ಸುಸ್ವಾಗತ. ನಾವಿವತ್ತು ಬಂದಿದ್ದೀವಿ ಭಾರತದ ಎರಡನೇ ಅತಿ ಉದ್ದದ ಕೇಬಲ್ ಸೇತುವೆಗೆ, ಅದು ಸಿಗಂದೂರು ಸೇತುವೆ. 1960ಯಲ್ಲಿ ಲಿಂಗನಮಕ್ಕಿ ಡ್ಯಾಮ್ ಅಂತ ಏನೊಂದು ಮಾಡ್ತಾರೆ. ಸುಮಾರು ರಸ್ತೆಗಳು, ಸುಮಾರು ಊರುಗಳು ಮುಚ್ಚೋದ್ವು. sagara ಇಂದ ಸಿಗಂದೂರ್ಗೆ ಜನ ಲಾಂಚ್ ನಲ್ಲಿ ಹೋಗ್ಬೇಕಾಗಿದ್ದ ಪರಿಸ್ಥಿತಿ ಬಂತು. ಹಾಗಿದ್ದಾಗ 2019 ಅಲ್ಲಿ ಈ ಸೇತುವೆ ನಿರ್ಮಾಣಕ್ಕೆ ಒಂದು ಶಂಕುಸ್ಥಾಪನೆ ಆಗತ್ತೆ. 2025 ಜುಲೈ 14ರಂದು ಈ ಸೇತುವೆ ಆರಂಭವಾಗುತ್ತೆ. ಅಲ್ಲಿಂದ ಇಲ್ಲಿ ತನಕ ಜನರ ಜೀವನಾಡಿಯಾಗಿ ಈ ಸೇತುವೆ ಕೆಲಸ ಮಾಡ್ತಾ ಇದೆ. 1960ರಲ್ಲಿ ಏನು ಲಿಂಗನಮಕ್ಕಿ ಡ್ಯಾಮ್ ಕಟ್ಟಿದ್ರು, ಈ ಶರಾವತಿ ನದಿ ತೀರದಲ್ಲಿ ಇರ್ತಕ್ಕಂಥ ಹಳ್ಳಿಗಳೇನಾದ್ವು, ಆ ಹಳ್ಳಿಗಳು ಸಂಪೂರ್ಣವಾಗಿ ಜಲಾವೃತಗೊಂಡ್ವು. ಆಗ ಇಲ್ಲಿಯ ಲೋಕಲ್ ಜನ ಮತ್ತು ಸಿಗಂದೂರಿಗೆ ಬಂದು ಹೋಗ್ತಕ್ಕಂತಹ ಭಕ್ತಾದಿಗಳೇನಿದ್ದಾರೆ, ಕಡಿಮೆ ವೇಗದ ಒಂದು ಲಾಂಚ್ಗಳನ್ನು ನಿರ್ಧಾರವನ್ನು ಮಾಡಿ ಲಾಂಚ್ನ ಬಿಡ್ತಾರೆ. ಇನ್ ಕೇಸ್ ಏನಾದರೂ ಅವ್ರಿಗೆ ಲಾಂಚ್ ಮಿಸ್ ಆಯಿತು ಅಥವಾ, ಯಾಕಂದರೆ ನಮಗೆ 6 ಗಂಟೆ ನಂತರ ಲಾಂಚ್ ಸಿಗ್ತಾ ಇದ್ದಿಲ್ಲ. ಸಂಜೆ 6 ಗಂಟೆ ನಂತರ ಲಾಂಚ್ ಸಂಪೂರ್ಣವಾಗಿ ಬಂದಾಗ್ತಾ ಇತ್ತು. 6 ಗಂಟೆ ನಂತರ ಸಂಪೂರ್ಣವಾಗಿ ಅವರ ವ್ಯವಹಾರ ಆಗಲಿ ಅಥವಾ ಅವರ ಓಡಾಟ ಆಗಲಿ ಸಂಪೂರ್ಣವಾಗಿ ಈ ಕಡೆ ಭಾಗದ ಸಿಗಂದೂರಿನ ಈ ಕಡೆ ಭಾಗದ ಜನರು sagara ಕ್ಕೆ ಹೋಗೋದು ತಪ್ಪಿತು. ಒಂದು ಪಕ್ಷ ಏನಾದರೂ ಅವರು ಲಾಂಚ್ ಮಿಸ್ ಆಯಿತು, ಒಂದು ಪಕ್ಷ ಅವರು ಲಾಂಚಲ್ಲಿ ಹೋಗೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಬಂದರೆ ಒಂದು 70ರಿಂದ 80 ಕಿಲೋಮೀಟ್ರು ಸುತ್ತಕೊಂಡು ಬರಬೇಕಾಗಿರ್ತಕ್ಕಂತಹ ಪರಿಸ್ಥಿತಿ ಇಲ್ಲಿನ ಈ ಭಾಗದ ಜನಕ್ಕೆ ತುಂಬ ಇತ್ತು. 2018ರಲ್ಲಿ ಇದು ಶಿಲಾನ್ಯಾಸಗೊಂಡರು 2019 ತನಕ ರಸ್ತೆ ಮತ್ತು ಹೆದ್ದಾರಿ ಸಚಿವಾಲಯ ಏನಿದೆ ಅದು 2019ರಲ್ಲಿ ಈ ಯೋಜನೆನ ಸ್ಟಾರ್ಟ್ ಮಾಡ್ತು. ಈ ಸೇತುವೆ ಒಟ್ಟು 2.44 ಕಿಲೋಮೀಟರ್ನಷ್ಟು ಉದ್ದ ಇದೆ, 16 ಮೀಟರ್ ಅಗಲ ಇದೆ ಮತ್ತು ಇದು ಭಾರತದ ಎರಡನೇ ಅತಿ ಉದ್ದದ ಕೇಬಲ್ ಸೇತುವೆ ಆಗಿದೆ. ಈ ಯೋಜನೆಗೆ ಖರ್ಚಾಗಿರೋದು ಒಂದು ಅಂದಾಜು 470ರಿಂದ 480 ಕೋಟಿ. ಈ ಜನರ ಅಚ್ಚುಮೆಚ್ಚಿನ ಸೇತುವೆಯನ್ನ ಸಿಗಂದೂರು ಸೇತುವೆ ಅಂತಲೂ ಕರೀತಾರೆ ಮತ್ತು ಈ ಸೇತುವೆಯನ್ನ ಸಿಗಂದೂರು ಚೌಡೇಶ್ವರಿ ಅವರ ಹೆಸರಿನಲ್ಲಿ ನಾಮಕರಣ ಮಾಡಲಾಗಿದೆ ಅನ್ನೋದು ಒಂದು ಖುಷಿ ವಿಷಯ. ಈ ಸೇತುವೆ ನಿರ್ಮಾಣ ಆಗಿ ಆಂಬುಲೆನ್ಸ್ ವ್ಯವಸ್ಥೆ ಇರ್ಬೋದು ಅಥವಾ ಒಂದು ತುರ್ತು ವ್ಯವಸ್ಥೆ ಇರ್ಬೋದು, ಇದಕ್ಕೆಲ್ಲ ಅಡ್ಡಿ ಆಗದೇನೆ ಜನಸಂಚಾರ ತುಂಬ ಚೆನ್ನಾಗಿದೆ ಅಂತ ಖುಷಿ ಪಡಬೇಕು. ಅಥವಾ ಇಷ್ಟು ವರ್ಷದಿಂದ ಜನರನ್ನ ಈ ದಡದಿಂದ ಆ ದಡಕ್ಕೆ ಹೊತ್ತೊಯ್ದ ಲಾಂಚ್ಗಳು ಏನಿದೆ ಪಾಳು ಬಿದ್ದು ಕೂತಿವೆ ಅನ್ನೋದಕ್ಕೆ ಬೇಜಾರು ಪಡಬೇಕು ಗೊತ್ತಾಗ್ತದೆ. ನೋಡಿ, ಈ ರಸ್ತೆ ಮುಖಾಂತರ ನಾವು ಇಲ್ಲಿಗೆ ಲಾಂಚ್ ಹತ್ತಕ್ಕೆ ಅಂತ ನಮ್ಮ ವೆಹಿಕಲ್ಗಳನ್ನ ಇಲ್ಲಿಂದ ಫುಲ್ಲು ಅಲ್ಲಿವರೆಗೂ ನಾವು ಗಾಡಿಗಳನ್ನ ಕ್ಯೂ ನಿಲ್ಲಿಸ್ಕೊಂತ ಇದ್ವಿ. ಬಟ್ ಇವಾಗ ಅದೆಲ್ಲ ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿದೆ. ವೆಹಿಕಲ್ಗಳು ಎಷ್ಟು ಆರಾಮಾಗಿ ಸಂಚಾರ ಮಾಡ್ತಿದೆ ನೋಡಿ. ಮತ್ತು ಅಂಗಡಿಗಳೆಲ್ಲ ಹೇಗೆ ಪಾಳು ಬಿದ್ದಿರೋ ವ್ಯವಸ್ಥೆಯಲ್ಲಿದೆ ಅನ್ನೋದನ್ನ ನೀವೇ ನೋಡ್ತೀರಾ. ನೋಡಿ, ಈ ಸೇತುವೆ ಇಲ್ಲಿಂದ ಸ್ಟಾರ್ಟ್ ಆಗಿ ಅಲ್ಲಿಗೆ ಎಂಡಾಗತ್ತೆ. Which means 2.44 ಕಿಲೋಮೀಟ್ರಷ್ಟು ಉದ್ದ ಇದೆ. ಗುರು, ಮಂಗಗಳು ಬರ್ತಿದ್ದಾವೆ, ಹೇಳೋಕ್ಕಾಗಲ್ಲ. ಚೇಸ್ ಮಾಡಿದ್ರು ಮಾಡಿದ್ವೆ. ಪಾಪ ಏನು ಇಷ್ಟು ವರ್ಷದಿಂದ ಎಲ್ಲ ತಿಂಡಿ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ಇವಾಗ ಯಾರು ಏನು ಕೊಡೋರಿಲ್ವಲ್ಲ, ಅಟ್ಯಾಕ್ ಮಾಡಿಬಿಟ್ರೆ ಅನ್ನೋ ಭಯ. ಕಷ್ಟಪಟ್ಟು ಅದನ್ನೆಲ್ಲ ಇಳ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ. ನೋಡುವ, ವಿಡಿಯೋ ಮಾಡೋಣ. ಎಷ್ಟೋ ವರ್ಷಗಳಿಂದ ಜೀವನಾಡಿ ಆಗಿದ್ದ ಈ ಒಂದು ಲಾಂಚ್ಗಳಂತ ಏನು ಕರೀತಾರೆ, ಪಾಳು ಬೀಳೋ ಸ್ಥಿತಿಗೆ ಬಂದಿದ್ದಾವೆ. ಇದೇ ಜಾಗದಲ್ಲಿ ನೀವು ಬಂದಿರ್ತೀರ, ನೀವು ತಮ್ಮ ತಮ್ಮ ಗಾಡಿಗಳನ್ನು ತಮ್ಮ ತಮ್ಮ ಬೈಕ್ಗಳನ್ನು ನಿಲ್ಲಿಸ್ಕೊಂಡಿರ್ತೀರ. ಇವಾಗ ಇದೆಲ್ಲ ಬರೀ ನೆನಪಷ್ಟೆ. ಎಷ್ಟು ಬೇಜಾರಾಗತ್ತೆ ನೋಡೋಣ. ಈ ಮೆಟ್ಲ ಮೇಲೆ ಕಂಪ್ಲೀಟಾಗಿ ನಿಮ್ಗೆ ಒಳಗಡೆ ಏನು ಕಾಣಿಸ್ತಾ ಇದೆ ನೋಡಿ, ಎಲ್ಲ ಪಾಪ ಪಾಳು ಬಿದ್ದಿರೋ ಸ್ಥಿತಿಲಿದೆ.
ಈ ಗಂಟೆ ಯಾಕೆ ಇಡ್ತಿದ್ರೋ ಗೊತ್ತಿಲ್ಲ, ಬಟ್ ಸಿ ನೋಡಿ, ಇದು ಸಹ ಎಲ್ಲ ಪಾಳು ಬಿದ್ದೋಗ್ಬಿಟ್ಟಿದೆ. ಶಿಟ್. ಗೌರ್ಮೆಂಟು ತಲೆ ಓಡಿಸಿ ಇವಾಗ ಏನೋ ಒಂದು ಹೋಟೆಲ್ಲು ಆ ಥರನ ಏನೋ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಯಾಕಂದರೆ ಇದನ್ನು ಕ್ಯಾರಿನೂ ಮಾಡೋಕ್ಕಾಗಲ್ಲ, ಪೀಸ್ ಪೀಸ್ ಮಾಡಿ ಸೇಲ್ ಮಾಡೋಕ್ಕೂ ಸಹ ಆಗಲ್ಲ. ಸೊ ಹಾಗಾಗಿ ಗೌರ್ಮೆಂಟು ಇದನ್ನು ಒಂದು ಹೋಟೆಲ್ ಮಾಡಿ ಪ್ರವಾಸಿಗರಿಗೆ ಒಂದು ಪ್ಲ್ಯಾನ್ ಮಾಡ್ಕೊಂಡಿದೆ, which is good idea. So ಅದಾದರೆ ಚೆನ್ನಾಗಿರುತ್ತೆ, ಲೈಕ್ ಒಂದು ನೆನಪು ಸಹ ಜನಗಳಿಗೆ ಉಳಿಯುತ್ತೆ. ನೆಕ್ಸ್ಟ್ ಬರೋ ಜನ್ರೇಷನ್ಗೆ ಏನಂತೀರ, ಈ ಥರ ಒಂದು ಲಾಂಚ್ ಇತ್ತು ಅನ್ನೋದೊಂದು ಮಾಹಿತಿನ ಇದ್ರ ಮೇಲೆ ಹಾಕ್ಬಿಟ್ರೆ, ಈ ಥರ ಇಷ್ಟು ಇಷ್ಟು ಇಸ್ವಿಯಿಂದ ಇಷ್ಟು ಇಸ್ವಿವರೆಗೂ ಈ ಲಾಂಚು ಓಡ್ತಾ ಇತ್ತು, ಆಮೇಲೆ ಅದ್ರ ಫೋಟೋಸ್ ಆಗಲಿ ಅದ್ರದ್ದು ಏನಾದರೂ ಒಂದು ಆಗಲಿ ಹಾಕಿದ್ರೆ, ಸೊ ನಮ್ಮ ಮುಂದಿನ ಜನ್ರೇಷನ್ ಏನಿದೆ ಅವ್ರಿಗೆ ಒಂದು ಹೆಲ್ಪ್ಫುಲ್ ಇನ್ಫಾರ್ಮೇಷನ್ ಸಿಗತ್ತೆ ಅನ್ನೋದೊಂದು ಒಳ್ಳೆಯ ಇದು. ಸೊ ಹೀಗಿದೆ ನೋಡಿ ಸೇತುವೆ.
ಸೊ ನಿಮಗೆ ಈ ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನಮ್ಮ ಹೊಸ ಹೊಸ ಚಾನೆಲ್ನ ನೀವು ಬೆಳೆಸಿ ಅಂತ ಕೇಳ್ಕೊಳ್ತಾ ಸೆಂಡಿಂಗ್ ಆಫ್ ಪುನೀತಾ, ಬಬಾಯ್.